ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ವಿಶೇಷ ಆಳವಾದ ಚರ್ಚೆಗೆ ಸ್ವಾಗತ. ನಾವು ಇಂದು ಕೈಗೆತ್ತಿಕೊಂಡಿರುವ ವಿಷಯ ಪರಮಹಂಸ ಯೋಗಾನಂದರ Autobiography of a yogi, ಅಂದ್ರೆ ಒಬ್ಬ ಯೋಗಿಯ ಆತ್ಮಕಥೆ. ಇದು ಸಾಮಾನ್ಯ ಆತ್ಮಚರಿತ್ರೆ ಅಂತ ಹೇಳೋಕಾಗಲ್ಲ. ಇದು 20ನೇ ಶತಮಾನದ ಆಧ್ಯಾತ್ಮಿಕ ಸಾಹಿತ್ಯದಲ್ಲಿ ಒಂದು ಮೈಲಿಗಲ್ಲು ಅಂತಾನೆ ಹೇಳಬಹುದು. ವಿಶ್ವಾದ್ಯಂತ ಲಕ್ಷಾಂತರ ಜನರ ಮೇಲೆ ಪ್ರಭಾವ ಬೀರಿದೆ ಈ ಪುಸ್ತಕ. ಕೇವಲ ಆಧ್ಯಾತ್ಮಿಕ ಅನ್ವೇಷಕರು ಮಾತ್ರ ಅಲ್ಲ, ವಿಜ್ಞಾನಿಗಳು, ಉದ್ಯಮಿಗಳು, ಕಲಾವಿದರು, ಹೀಗೆ ಎಷ್ಟೋ ಜನರನ್ನು ತಲುಪಿದೆ. ಇದ್ರೊಳಗೆ ಏನಿದೆ ಅಂದ್ರೆ ಭಾರತದ ಪ್ರಾಚೀನ ಜ್ಞಾನ, ಯೋಗದ ರಹಸ್ಯಗಳು, ಆಮೇಲೆ ಅಸಾಮಾನ್ಯ ಸಂತರ ಜೀವನ ಗಾಥೆಗಳು, ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಲೇಖಕರ ಸ್ವಂತ ಪ್ರಾಮಾಣಿಕ ಆಧ್ಯಾತ್ಮಿಕ ಹುಡುಕಾಟದ ಕಥೆಯಿದೆ. ಸರಿ, ನಮ್ಮ ಇಂದಿನ ಚರ್ಚೆಯ ಉದ್ದೇಶ ಏನಪ್ಪಾ ಅಂದ್ರೆ ಈ ಪುಸ್ತಕದ ಸಾರವನ್ನು ಹಿಡಿದಿಡುವುದು, ಅದರ ಮುಖ್ಯವಾದ ಒಳನೋಟಗಳನ್ನ ಪರಿಶೀಲಿಸುವುದು. ಓಕೆ, ಇದರ ಆಳಕ್ಕೆ ಇಳಿಯೋಣ.
ಹೌದು, ಖಂಡಿತ. ಈ ಪುಸ್ತಕದ ವಿಶೇಷತೆನೇ ಅದು. ಅದರ ವ್ಯಾಪ್ತಿ ಇದೆಯಲ್ಲ, ಅದು ಅದ್ಭುತ. ಇದು ಕೇವಲ ಪೂರ್ವದ ಆಧ್ಯಾತ್ಮಿಕತೆಯನ್ನ ಪಶ್ಚಿಮಕ್ಕೆ ತಗೊಂಡೋಗಿದ್ದಲ್ಲ, ಬದಲಿಗೆ ಆ ಎರಡು ಪ್ರಪಂಚಗಳ ನಡುವೆ ಒಂದು ಅರ್ಥಪೂರ್ಣ ಸಂವಾದ ಶುರು ಮಾಡ್ತು ಅಂತ ಹೇಳಬಹುದು. ಯೋಗ, ಧ್ಯಾನ ಈ ವಿಷಯಗಳನ್ನ ಕೇವಲ ಸಿದ್ಧಾಂತಗಳಾಗಿ ಅಲ್ಲ, ವೈಯಕ್ತಿಕ ಅನುಭವದ ಭಾಗವಾಗಿ ಪ್ರಸ್ತುತಪಡಿಸಿದ್ದು. ಬಹುಶಃ ಅದು ಇದರ ಯಶಸ್ಸಿಗೆ ಒಂದು ಮುಖ್ಯ ಕಾರಣ ಅನ್ಸುತ್ತೆ. ಇದು ಪೂರ್ವದ ಅನುಭವಾತ್ಮಕ ಜ್ಞಾನ ಮತ್ತು ಪಶ್ಚಿಮದ ವೈಚಾರಿಕ ಮನಸ್ಸುಗಳ ನಡುವೆ ಒಂದು ಸೇತುವೆ ತರ ಕೆಲಸ ಮಾಡಿದೆ.
ಹೌದು, ಪುಸ್ತಕ ಶುರುವಾಗೋದೇ ಯೋಗಾನಂದರ ಬಾಲ್ಯದಿಂದ. ಅವರ ಮೂಲ ಹೆಸರು ಮುಕುಂದಲಾಲ್ ಘೋಷ್ ಅಂತ. ಚಿಕ್ಕಂದಿನಲ್ಲೇ ಅವರಿಗೆ ಈ ಲೌಕಿಕ ಆಟಪಾಠಗಳಿಗಿಂತ ಅತೀಂದ್ರಿಯ ವಿಷಯಗಳು, ದೇವರು, ಸಾಧು ಸಂತರು ಇವುಗಳ ಬಗ್ಗೆ ಒಂದು ಸಹಜವಾದ, ಅಂದ್ರೆ ತುಂಬಾ ತೀವ್ರವಾದ ಸೆಳೆತ ಇತ್ತು. ಅವರಿಗಾಗ್ತಿದ್ದ ದೈವಿಕ ದರ್ಶನಗಳು, ಅನುಭವಗಳ ಬಗ್ಗೆ ಕೂಡ ಪುಸ್ತಕದಲ್ಲಿ ಉಲ್ಲೇಖ ಇದೆ. ಸನ್ಯಾಸಿಯಾಗ್ಬೇಕು ಅನ್ನೋ ಹಂಬಲ ಎಷ್ಟಿತ್ತಂದ್ರೆ ಚಿಕ್ಕ ವಯಸ್ಸಲ್ಲೇ ಸ್ನೇಹಿತರ ಜೊತೆ ಮನೆಯಿಂದ ಓಡಿ ಹೋಗಿ ಹಿಮಾಲಯಕ್ಕೆ ಹೋಗೋಕೆ ಪ್ರಯತ್ನಿಸ್ತಾರೆ. ಆ ವಯಸ್ಸಿಗೆ ಅಂತಹ ಯೋಚನೆ ನಿಜಕ್ಕೂ ಅಸಾಮಾನ್ಯ ಅಲ್ವಾ?
ಖಂಡಿತವಾಗಿಯೂ. ಆ ಬಾಲ್ಯದ ಆಧ್ಯಾತ್ಮಿಕ ದಾಹ ಇದೆಯಲ್ಲ, ಅದೇ ಅವರ ಮುಂದಿನ ಜೀವನದ ಪಯಣಕ್ಕೆ ಅಡಿಪಾಯವಾಯಿತು. ಆದರೆ ಈ ಹುಡುಕಾಟಕ್ಕೆ ಒಂದು ಸ್ಪಷ್ಟವಾದ ದಿಕ್ಕು ಸಿಕ್ಕಿದ್ದು ಯಾವಾಗ ಅಂದ್ರೆ ಅವರ ಜೀವನದ ಬಹುಮುಖ್ಯ ಘಟ್ಟದಲ್ಲಿ, ಅದೆಂದರೆ ತಮ್ಮ ಗುರುಗಳಾದ ಸ್ವಾಮಿ ಶ್ರೀ ಯುಕ್ತೇಶ್ವರ ಗಿರಿ ಅವರನ್ನ ಭೇಟಿಯಾದಾಗ. ನೋಡಿ, ಭಾರತೀಯ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಗುರು ಶಿಷ್ಯ ಸಂಬಂಧಕ್ಕೆ ಬಹಳ ಮಹತ್ವ ಇದೆ. ಯೋಗಾನಂದರು ಎಷ್ಟೋ ಸಾಧುಗಳನ್ನ ಭೇಟಿಯಾಗ್ತಾರೆ, ಆದರೆ ಅವರಿಗೆ ನಿಜವಾದ ಮಾರ್ಗದರ್ಶಕರು ಸಿಗೋದು ವಾರಣಾಸಿಯ ಒಂದು ಬೀದಿಯಲ್ಲಿ, ಶ್ರೀ ಯುಕ್ತೇಶ್ವರರಲ್ಲಿ. ಯೋಗಾನಂದರು ವಿವರಿಸುವ ಹಾಗೆ ಶ್ರೀ ಯುಕ್ತೇಶ್ವರರು ಕೇವಲ ಜ್ಞಾನವನ್ನ ಬೋಧಿಸುವವರಾಗಿರಲಿಲ್ಲ, ಅವರು ಶಿಷ್ಯನ ವ್ಯಕ್ತಿತ್ವವನ್ನೇ ಕಡದು ನಿಲ್ಲಿಸುವ ಶಿಲ್ಪಿಯಾಗಿದ್ರು. ಅವರು ಅತ್ಯಂತ ಕಠಿಣ ಶಿಸ್ತಿನ ಗುರು, ಹೌದು, ಆದರೆ ಅಷ್ಟೇ ಆಳವಾದ ಕರುಣೆ, ವಿವೇಕ ಉಳ್ಳವರಾಗಿದ್ರು.
ಅವರ ಆಶ್ರಮದಲ್ಲಿ ಕಳೆದ ಸಮಯ ಯೋಗಾನಂದರ ಆಧ್ಯಾತ್ಮಿಕ ಬೆಳವಣಿಗೆಗೆ ಬಹಳ ಮುಖ್ಯವಾಯಿತು. ಅಲ್ಲೇ ಅವರಿಗೆ ಕ್ರಿಯಾಯೋಗದ ದೀಕ್ಷೆ ಸಿಕ್ಕಿದ್ದು ಮತ್ತೆ ಆಳವಾದ ತರಬೇತಿ ಕೂಡ. ಈ ಗುರುಶಿಷ್ಯ ಸಂಬಂಧ ಕೇವಲ ಪಾಠ ಕಲಿಕೆ ಅಲ್ಲ, ಅದು ಶಿಸ್ತು, ವಿನಯ, ಸಂಪೂರ್ಣ ಸಮರ್ಪಣೆ, ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ದೈವಿಕ ಪ್ರೀತಿಯ ತಳಹದಿಯ ಮೇಲೆ ನಿಂತಿತ್ತು. ಇದು ಅವರ ಗುರು ಪರಂಪರೆಯ, ಅಂದ್ರೆ ಜ್ಞಾನದ ಹರಿವಿನ ಒಂದು ಮುಖ್ಯ ಕೊಂಡಿ.
ಗುರುಪರಂಪರೆ ಈ ಪದ ಮುಖ್ಯವಾಗುತ್ತೆ. ಯಾಕಂದ್ರೆ ಪುಸ್ತಕದಲ್ಲಿ ಬರೋ ಎಷ್ಟೋ ವಿಷಯಗಳು ಈ ಪರಂಪರೆಯ ಮೂಲಕವೇ ಬಂದಿವೆ ಅಂತ ಗೊತ್ತಾಗುತ್ತೆ. ಉದಾಹರಣೆಗೆ, ಪುಸ್ತಕದ ಅತ್ಯಂತ ಆಕರ್ಷಕ ಭಾಗ ಅಂದ್ರೆ ಯೋಗಾನಂದರು ವಿವರಿಸುವ ಅಸಾಧಾರಣ ಸಂತರ ಮತ್ತು ಯೋಗಿಗಳ ಕಥೆಗಳು. ಇವು ಕೇವಲ ಕೇಳಿದ ಕಥೆಗಳಲ್ಲ, ಅವರು ಸ್ವತಃ ಭೇಟಿಯಾದ ಅಥವಾ ತಮ್ಮ ಗುರು ಪರಂಪರೆಗೆ ಸೇರಿದ ಮಹನೀಯರ ಜೀವನದ ಘಟನೆಗಳು. ಈ ಕಥೆಗಳು ಆಧ್ಯಾತ್ಮಿಕತೆಯ ಸೈದ್ಧಾಂತಿಕ ಚೌಕಟ್ಟನ್ನು ಮೀರಿ ಮಾನವ ಪ್ರಜ್ಞೆಯ ಅಗಾಧ ಸಾಧ್ಯತೆಗಳನ್ನು ನಮ್ಮ ಮುಂದೆ ಇಡ್ತಾವೆ.
ನಿಜ ನಿಜ. ಈ ಕಥನಗಳು ಪುಸ್ತಕಕ್ಕೆ ಒಂದು ವಿಶೇಷವಾದ ಆಯಾಮವನ್ನು ಕೊಡ್ತವೆ. ಇವುಗಳ ಉದ್ದೇಶ ಕೇವಲ ಪವಾಡಗಳನ್ನು ವರ್ಣಿಸುವುದಲ್ಲ, ಬದಲಿಗೆ ಯೋಗ ವಿಜ್ಞಾನದ ಮೂಲಕ ಮನುಷ್ಯ ತನ್ನ ದೈವಿಕ ಸಾಮರ್ಥ್ಯವನ್ನ ಹೇಗೆ ಜಾಗೃತಗೊಳಿಸಬಹುದು ಅನ್ನೋದಕ್ಕೆ ಜೀವಂತ ಉದಾಹರಣೆಗಳನ್ನು ಕೊಡೋದು. ಉದಾಹರಣೆಗೆ ಲಾಹಿರಿ ಮಹಾಶಯರು. ಅವರು ಗೃಹಸ್ಥರಾಗಿದ್ರೂ ಅತ್ಯುನ್ನತ ಯೋಗಸಿದ್ಧಿಯನ್ನ ಪಡೆದವರು. ಮತ್ತೆ ಕಳೆದು ಹೋಗಿತ್ತು ಅಂತ ಹೇಳಲಾಗುತ್ತಿದ್ದ ಕ್ರಿಯಾಯೋಗವನ್ನ ಪುನರುಜ್ಜೀವನಗೊಳಿಸಿದ ಮಹಾಗುರು. ಇವರು ಯೋಗಾನಂದರ ಗುರುಗಳ ಗುರು, ಅಂದ್ರೆ ಪರಮಗುರು.
ಹೌದು, ಹಾಗೆಯೇ ಮಹಾವತಾರ್ ಬಾಬಾಜಿಯವರ ಉಲ್ಲೇಖ ಬರುತ್ತೆ. ಹಿಮಾಲಯದಲ್ಲಿ ಇವತ್ತಿಗೂ ಅಮರರಾಗಿ ವಾಸಿಸ್ತಿದ್ದಾರೆ ಅಂತ ನಂಬಲಾದ ನಿಗೂಢ ಯೋಗಿಯವರು. ಇವರೇ ಲಾಹಿರಿ ಮಹಾಶಯರಿಗೆ ಕ್ರಿಯಾ ಯೋಗವನ್ನು ಉಪದೇಶಿಸಿದ್ದು ಅಂತ ಹೇಳಲಾಗತ್ತೆ. ಇವರು ತೆರೆಮರೆಯಲ್ಲಿ ನಿಂತು ಮಾನವಕುಲದ ಆಧ್ಯಾತ್ಮಿಕ ಪ್ರಗತಿಗೆ ಮಾರ್ಗದರ್ಶನ ನೀಡ್ತಾರೆ ಅನ್ನೋ ನಂಬಿಕೆ ಇದೆ. ಜೊತೆಗೆ ಆನಂದಮಯಿ ಮಾ ಅವರಂಥ ಸಂತ ಮಹಿಳೆಯರ ಭೇಟಿಯ ವಿವರಗಳು ಇವೆ. ಅವರು ಸದಾ ದೈವಿಕ ಆನಂದದಲ್ಲಿ ಲೀನಲಾಗಿ ಇರ್ತಿದ್ರಂತೆ. ಈ ವಿವರಣೆಗಳೆಲ್ಲ ನಮ್ಮ ಸಾಮಾನ್ಯ ತಿಳುವಳಿಕೆಯ ಗಡಿಗಳನ್ನ ಪ್ರಶ್ನೆ ಮಾಡ್ತವೆ ಅಲ್ವಾ?
ಹೌದು, ಖಂಡಿತ. ಇವು ಭೌತಿಕ ನಿಯಮಗಳನ್ನು ಮೀರಿದ ಹಾಗೆ ಕಾಣುವ ಘಟನೆಗಳು. ಆದರೆ ಯೋಗಾನಂದರು ಒತ್ತಿ ಹೇಳೋದೇನೆಂದ್ರೆ, ಇವು ಯೋಗ ವಿಜ್ಞಾನದ ಆಳವಾದ ನಿಯಮಗಳ ಪರಿಣಾಮಗಳು ಮತ್ತು ಈ ಉನ್ನತ ಸ್ಥಿತಿಯನ್ನು ತಲುಪಲು ಒಂದು ವೈಜ್ಞಾನಿಕ, ಕ್ರಮಬದ್ಧವಾದ ದಾರಿಯಿದೆ. ಅದೇ ಕ್ರಿಯಾಯೋಗ. ಪುಸ್ತಕದ ಕೇಂದ್ರ ವಿಷಯವೇ ಇದು.
ಕ್ರಿಯಾಯೋಗದ ಬಗ್ಗೆ ಇನ್ನಷ್ಟು ತಿಳಿಯೋಣ. ಇದನ್ನ ಒಂದು ವೈಜ್ಞಾನಿಕ ವಿಧಾನ ಅಂತ ಕರೆಯಲಾಗಿದೆ. ಕೇವಲ ನಂಬಿಕೆ ಅಥವಾ ಆಚರಣೆ ಅನ್ನೋದಕ್ಕಿಂತ ವಿಜ್ಞಾನ ಅಂತ ಹೇಳೋದ್ರಿಂದೇ ಏನಿದೆ ಆಶಯ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ವಿಜ್ಞಾನ ಅಂತ ಕರೆಯೋ ಮೂಲಕ ಯೋಗಾನಂದರು ಇದನ್ನ ಕೇವಲ ಧಾರ್ಮಿಕ ನಂಬಿಕೆಯ ವಿಷಯವಾಗಿ ನೋಡದೆ ಒಂದು ಕಾರಣ-ಕಾರ್ಯ ಸಂಬಂಧ ಇರುವ, ಪುನರಾವರ್ತಿಸಬಹುದಾದ ಫಲಿತಾಂಶಗಳನ್ನು ಕೊಡುವ ತಂತ್ರವಾಗಿ ಪ್ರಸ್ತುತಪಡಿಸ್ತಾರೆ. ಇದು ಬಹುಶಃ ಪಾಶ್ಚಿಮಾತ್ಯ ವೈಚಾರಿಕ ಮನಸ್ಥಿತಿಗೆ ಹೆಚ್ಚು ಸ್ವೀಕಾರಾರ್ಹವಾಗಲು ಸಹಾಯ ಮಾಡಿತು.
ಕ್ರಿಯಾಯೋಗ ಮೂಲತಃ ಪ್ರಾಣಾಯಾಮದ ಒಂದು ಉನ್ನತ ತಂತ್ರ. ಇದು ಉಸಿರಾಟ ಮತ್ತು ಪ್ರಾಣಶಕ್ತಿ ಅಂದ್ರೆ ಲೈಫ್ ಫೋರ್ಸ್, ಅದರ ಸೂಕ್ಷ್ಮ ನಿಯಂತ್ರಣದ ಮೂಲಕ ಮನುಷ್ಯನ ವಿಕಾಸವನ್ನ, ಆಧ್ಯಾತ್ಮಿಕ ಬೆಳವಣಿಗೆಯನ್ನ ಸಹಜ ಗತಿಗಿಂತ ಹೆಚ್ಚು ವೇಗವಾಗಿ ಸಾಧಿಸೋಕೆ ಸಹಾಯ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಯೋಗಾನಂದರ ಪ್ರಕಾರ ಸರಿಯಾದ ಮಾರ್ಗದರ್ಶನದಲ್ಲಿ ಅಭ್ಯಾಸ ಮಾಡುವ ಒಂದು ಕ್ರಿಯಾ ಉಸಿರಾಟ ಒಂದು ವರ್ಷದ ನೈಸರ್ಗಿಕ ಆಧ್ಯಾತ್ಮಿಕ ವಿಕಾಸಕ್ಕೆ ಸಮನಾದ ಪರಿಣಾಮವನ್ನು ಉಂಟುಮಾಡಬಲ್ಲದು. ಅಷ್ಟು ಶಕ್ತಿಶಾಲಿ ಅದು. ಆದರೆ ಇದರ ನಿಖರವಾದ ಟೆಕ್ನಿಕನ್ನ ಪುಸ್ತಕದಲ್ಲಿ ವಿವರಿಸಿಲ್ಲ. ಯಾಕಂದ್ರೆ ಅದನ್ನ ಅರ್ಹ ಗುರುವಿನಿಂದ ಗುರುಪರಂಪರೆ ಸಂಪ್ರದಾಯದಂತೆ ದೀಕ್ಷೆಯ ಮೂಲಕವೇ ಪಡೆಯಬೇಕು ಅನ್ನೋ ನಿಯಮ. ಆದರೆ ಇದು ಕೇವಲ ಕಾಲ್ಪನಿಕ ಅಲ್ಲ, ದೇವರನ್ನು ನೇರವಾಗಿ ಅನುಭವಿಸಬೇಕು ಅನ್ನೋ ಪ್ರಾಮಾಣಿಕ ಸಾಧಕರಿಗೆ ಲಭ್ಯವಿರುವ ಒಂದು ಪ್ರಾಯೋಗಿಕ ವೈಜ್ಞಾನಿಕ ಮಾರ್ಗ ಅಂತ ಅವರು ಬಹಳ ಸ್ಟ್ರಾಂಗ್ ಆಗಿ ಹೇಳ್ತಾರೆ.
ಇದು ಕುತೂಹಲಕಾರಿ. ಅಂದ್ರೆ ಆಧ್ಯಾತ್ಮಿಕ ಪ್ರಗತಿಯನ್ನು ವೇಗಗೊಳಿಸುವ ಒಂದು ತಂತ್ರಜ್ಞಾನ ಇದ್ದ ಹಾಗೆ ಈ ಕ್ರಿಯಾಯೋಗದ ಸಂದೇಶವನ್ನು ಮತ್ತೆ ಭಾರತದ ಆಧ್ಯಾತ್ಮಿಕ ಜ್ಞಾನವನ್ನು ಜಗತ್ತಿಗೆ ತಲುಪಿಸಬೇಕು ಅನ್ನೋದು ಯೋಗಾನಂದರ ಗುರುಗಳ ಆಶಯ ಕೂಡ ಆಗಿತ್ತು. ಇದು ಅವರ ಜೀವನದ ಮುಂದಿನ ಮಹತ್ವದ ಅಧ್ಯಾಯಕ್ಕೆ ಕಾರಣವಾಯಿತು, ಅಮೆರಿಕ ಪ್ರಯಾಣ. ಹೌದು, 1920ರಲ್ಲಿ ಅಮೆರಿಕದ ಬೋಸ್ಟನ್ನಲ್ಲಿ ಒಂದು ಅಂತಾರಾಷ್ಟ್ರೀಯ ಧಾರ್ಮಿಕ ಮುಖಂಡರ ಸಮ್ಮೇಳನ ನಡೆತು. ಅದಕ್ಕೆ ಭಾರತದ ಪ್ರತಿನಿಧಿಯಾಗಿ ಭಾಗವಹಿಸೋಕೆ ಅವರಿಗೆ ಆಹ್ವಾನ ಬಂತು. ಇದು ಅವರ ಪಾಶ್ಚಾತ್ಯ ದೇಶಗಳ ಕಾರ್ಯಕ್ಕೆ ಒಂದು ರೀತಿ ಮುನ್ನುಡಿಯಾಯಿತು. ಅವರು ಅಮೆರಿಕಾದಲ್ಲೇ ನೆಲೆಸಿ ಯೋಗ ಮತ್ತು ವೇದಾಂತದ ತತ್ವಗಳನ್ನ, ಮುಖ್ಯವಾಗಿ ಕ್ರಿಯಾಯೋಗವನ್ನ ಪಾಶ್ಚಿಮಾತ್ಯರಿಗೆ ಪರಿಚಯಿಸಿದ್ರು. ಅವರ ಉಪನ್ಯಾಸಗಳು, ಕ್ಲಾಸ್ಗಳು ಅಪಾರ ಜನಪ್ರಿಯತೆ ಗಳಿಸಿದವು. ಕ್ಯಾಲಿಫೋರ್ನಿಯಾದಲ್ಲಿ ಸೆಲ್ಫ್ ರಿಯಲೈಸೇಷನ್ ಫೆಲೋಶಿಪ್ ಅಂದ್ರೆ SRF ಅಂತ ಒಂದು ಸಂಸ್ಥೆಯನ್ನು ಅವರು ಸ್ಥಾಪಿಸಿದ್ರು. ಈ ಸಂಸ್ಥೆ ಇವತ್ತಿಗೂ ವಿಶ್ವಾದ್ಯಂತ ಅವರ ಬೋಧನೆಗಳನ್ನ, ಕ್ರಿಯಾಯೋಗ ದೀಕ್ಷೆಯನ್ನ ನೀಡ್ತಾ ಕೆಲಸ ಮಾಡ್ತಿದೆ. ಅವರ ಯಶಸ್ಸಿಗೆ ಕಾರಣ ಅಂದ್ರೆ ಅವರು ಭಾರತದ ಆಳವಾದ ತತ್ವಗಳನ್ನ ಸರಳವಾದ ವೈಜ್ಞಾನಿಕ ಭಾಷೆಯಲ್ಲಿ ಎಲ್ಲರಿಗೂ ಅರ್ಥ ಆಗೋ ಹಾಗೆ ವಿವರಿಸಿದ್ರು. ಒಬ್ಬ ಆಧ್ಯಾತ್ಮಿಕ ರಾಯಭಾರಿ ತರ ಕೆಲಸ ಮಾಡಿದ್ರು.
ಅವರ ಬೋಧನೆಗಳಲ್ಲಿ ಬಹಳ ಗಮನ ಸೆಳೆಯುವ ಅಂಶ ಅಂದ್ರೆ ವಿಜ್ಞಾನ ಮತ್ತು ಆಧ್ಯಾತ್ಮಿಕತೆಯ ನಡುವೆ ಅವರು ಕಂಡುಕೊಂಡ ಸಾಮರಸ್ಯ. ಆ ಕಾಲದಲ್ಲಿ ಸಾಮಾನ್ಯವಾಗಿ ಇವೆರಡನ್ನು ವಿರುದ್ಧ ದಿಕ್ಕುಗಳು ಅಂತಲೇ ಭಾವಿಸಲಾಗ್ತಿತ್ತು. ಆದರೆ ಯೋಗಾನಂದರು ಹಾಗೆ ನೋಡಲಿಲ್ಲ. ಅವರು ಭೌತಿಕ ದೇಹವನ್ನ ಘನೀಕೃತ ಶಕ್ತಿ ಅಂದ್ರೆ ಕಂಡೆನ್ಸ್ಡ್ ಎನರ್ಜಿ, ಇಡೀ ಬ್ರಹ್ಮಾಂಡವೇ ಸೂಕ್ಷ್ಮ ಕಂಪನಗಳಿಂದ ಅಂದ್ರೆ ವೈಬ್ರೇಷನ್ಸಿಂದ ಕೂಡಿದೆ ಅಂತ ವಿವರಿಸಿದರು. ಇದು ಆಧುನಿಕ ಭೌತಶಾಸ್ತ್ರದ ಕೆಲವು ಕಾನ್ಸೆಪ್ಟ್ಗಳನ್ನ ಹೋಲುತ್ತೆ ಅಲ್ವಾ?
ಹೌದು, ಉದಾಹರಣೆಗೆ, ಐನ್ಸ್ಟೈನ್ನ E = mc² ಸಮೀಕರಣ ವಸ್ತು ಮತ್ತು ಶಕ್ತಿಯ ನಡುವಿನ ಸಂಬಂಧವನ್ನ ತೋರಿಸುತ್ತೆ. ಯೋಗಾನಂದರು ಇದನ್ನ ಪ್ರಾಚೀನ ಯೋಗಿಗಳು ತಮ್ಮ ಅಂತರ್ಜ್ಞಾನದಿಂದ ಅರಿತಿದ್ದ ಸತ್ಯದ ವೈಜ್ಞಾನಿಕ ದೃಢೀಕರಣ ಅಂತ ಕಂಡ್ರು. ಅವರು ಪ್ರಸಿದ್ಧ ಸಸ್ಯಶಾಸ್ತ್ರಜ್ಞ ಲೂಥರ್ ಬರ್ಬ್ಯಾಂಕ್ ಅವರಂತಹ ವಿಜ್ಞಾನಿಗಳ ಜೊತೆ ನಡೆಸಿದ ಸಂವಾದಗಳನ್ನ ಪುಸ್ತಕದಲ್ಲಿ ಹೇಳ್ತಾರೆ. ಅವರ ದೃಷ್ಟಿಯಲ್ಲಿ ವಿಜ್ಞಾನ ಹೊರಗಿನ ಪ್ರಪಂಚದ ನಿಯಮಗಳನ್ನ ಹುಡುಕಿದ್ರೆ, ಆಧ್ಯಾತ್ಮಿಕತೆ ಅದೇ ನಿಯಮಗಳನ್ನ ಒಳಗಿನ ಅನುಭವದ ಮೂಲಕ ಅರಿಯುವ ದಾರಿ. ನಿಜವಾದ ಆಧ್ಯಾತ್ಮಿಕತೆ ಅನ್ನೋದು ಕುರುಡು ನಂಬಿಕೆ ಅಲ್ಲ, ಅದು ಅನುಭವಾತ್ಮಕ ಸತ್ಯ, ಅದಕ್ಕೆ ವೈಜ್ಞಾನಿಕ ತಳಹದಿ ಇದೆ ಅನ್ನೋದು ಅವರ ವಾದ ಆಗಿತ್ತು. ಈ ಸಮನ್ವಯ ದೃಷ್ಟಿಕೋನ ನಿಜಕ್ಕೂ ಪ್ರಭಾವಶಾಲಿಯಾಗಿದೆ. ಪುಸ್ತಕದಲ್ಲಿ ಅನೇಕ ಪವಾಡಗಳ ತರ ಕಾಣುವ ಘಟನೆಗಳ ವಿವರಣೆಗಳಿವೆ. ಭವಿಷ್ಯದ ದರ್ಶನಗಳು, ಅದ್ಭುತವಾಗಿ ರೋಗವಾಸಿಯಾಗೋದು, ಸಂತರು ಒಂದೇ ಸಮಯದಲ್ಲಿ ಹಲೋ ಕಡೆ ಕಾಣಿಸ್ಕೊಳ್ಳೋದು, ಸತ್ತೋರು ಮತ್ತೆ ಕಾಣಿಸ್ಕೊಳ್ಳೋದು, ಹೀಗೆ. ಇವುಗಳನ್ನ ಓದುವಾಗ ರೋಮಾಂಚನ ಆಗತ್ತೆ, ಕೆಲವೊಮ್ಮೆ ನಂಬೋಕ್ಕೂ ಕಷ್ಟ ಅನ್ಸುತ್ತೆ. ಆದ್ರೆ ಈ ಪವಾಡಗಳ ಬಗ್ಗೆ ಯೋಗಾನಂದರ ನಿಲುವೇನಾಗಿತ್ತು?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ನೋಡಿ, ಯೋಗಾನಂದರು ಈ ಘಟನೆಗಳನ್ನ ವಿವರಿಸ್ತಾರೆ, ಹೌದು. ಆದರೆ ಅವರು ಪದೇ ಪದೇ ಎಚ್ಚರಿಸೋದೇನಂದ್ರೆ, ಪವಾಡಗಳು ಅಥವಾ ಸಿದ್ಧಿಗಳು ಆಧ್ಯಾತ್ಮಿಕ ಪಯಣದ ಗುರಿಯಲ್ಲ. ಅವು ಆಧ್ಯಾತ್ಮಿಕ ಪ್ರಗತಿಯ ದಾರಿಯಲ್ಲಿ ಸಹಜವಾಗಿ ಬರಬಹುದಾದ ಉಪಫಲಗಳು, ಅಂದ್ರೆ ಬೈ ಪ್ರಾಡಕ್ಟ್ಸ್ ಅಷ್ಟೇ. ಕೆಲವೊಮ್ಮೆ ಈ ಸಿದ್ಧಿಗಳ ಪ್ರದರ್ಶನ ಅಥವಾ ಅವುಗಳ ಮೇಲಿನ ವ್ಯಾಮೋಹ ಸಾಧಕರನ್ನ ದಾರಿ ತಪ್ಪಿಸೋ ಸಾಧ್ಯತೆನೂ ಇದೆ. ನಿಜವಾದ ಪವಾಡ ಅಂದ್ರೆ ಹೊರಗಿನ ಘಟನೆಗಳಲ್ಲ, ಬದಲಿಗೆ ನಮ್ಮೊಳಗಿನ ದೈವಿಕ ಸ್ವರೂಪವನ್ನು ಅರಿತುಕೊಳ್ಳುವುದು, ಸ್ಥಿತಪ್ರಜ್ಞತೆಯನ್ನು ಸಾಧಿಸುವುದು, ಪರಮಾತ್ಮನೊಂದಿಗೆ ಒಂದಾಗುವುದು. ಆಂತರಿಕ ಶಾಂತಿ ಮತ್ತು ಜ್ಞಾನೋದಯವೇ ಕೊನೆಯ ಗುರಿ. ಇದು ಅವರ ಸ್ಪಷ್ಟ ಸಂದೇಶ.
ಓ ಸರಿ, ಅಂದ್ರೆ ಹೊರಗಿನ ಚಮತ್ಕಾರಗಳಿಗಿಂತ ಒಳಗಿನ ಪರಿವರ್ತನೆಗೆ ಹೆಚ್ಚು ಮಹತ್ವ ಕೊಡಬೇಕು. ಸುಮಾರು 15 ವರ್ಷಗಳ ಕಾಲ ಪಾಶ್ಚಿಮಾತ್ಯ ದೇಶಗಳಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡಿದ ಮೇಲೆ 1935ರಲ್ಲಿ ಯೋಗಾನಂದರು ಭಾರತಕ್ಕೆ ವಾಪಸ್ ಬರ್ತಾರೆ. ಮುಖ್ಯವಾಗಿ ತಮ್ಮ ಗುರು ಶ್ರೀ ಯುಕ್ತೇಶ್ವರರನ್ನ ಮತ್ತೆ ಭೇಟಿಯಾಗ್ಬೇಕು ಅಂತ.
ಹೌದು, ಆ ಮರುಭೇಟಿಯ ಕ್ಷಣಗಳನ್ನ ಬಹಳ ಭಾವನಾತ್ಮಕವಾಗಿ ಪುಸ್ತಕದಲ್ಲಿ ಬರೆದಿದ್ದಾರೆ. ಆದರೆ ಸ್ವಲ್ಪ ಸಮಯದ ನಂತರ 1936ರಲ್ಲಿ ಶ್ರೀ ಯುಕ್ತೇಶ್ವರರು ಮಹಾಸಮಾಧಿಯನ್ನು ಹೊಂದ್ತಾರೆ. ಮಹಾಸಮಾಧಿ ಅಂದರೆ ಒಬ್ಬ ಯೋಗಿ ಪ್ರಜ್ಞಾಪೂರ್ವಕವಾಗಿ ತಮ್ಮ ಇಚ್ಛೆಯಂತೆ ದೇಹವನ್ನ ತ್ಯಜಿಸುವ ಪ್ರಕ್ರಿಯೆ. ಇದು ಕೇವಲ ಸಾವು ಅನ್ನೋದಕ್ಕಿಂತ ಬೇರೆ, ಇದೊಂದು ನಿಯಂತ್ರಿತ ನಿರ್ಗಮನ.
ಆದ್ರೆ ಕಥೆ ಅಲ್ಲಿಗೆ ಮುಗಿಯೋದಿಲ್ಲ ಅಲ್ವಾ? ಯೋಗಾನಂದರು ತಮ್ಮ ಗುರುಗಳ ಮಹಾಸಮಾಧಿಯ ನಂತರ ಆದ ಒಂದು ಅನುಭವವನ್ನ ಬಹಳ ವಿವರವಾಗಿ ಬರೀತಾರೆ. ಮುಂಬೈನ ಹೋಟೆಲ್ ರೂಮ್ನಲ್ಲಿದ್ದಾಗ ಶ್ರೀ ಯುಕ್ತೇಶ್ವರರು ಪುನರುತ್ಥಾನಗೊಂಡು ತೇಜೋಮಯವಾದ ಸೂಕ್ಷ್ಮ ಶರೀರದಲ್ಲಿ, ಅಂದ್ರೆ ಆಸ್ಟ್ರಲ್ ಬಾಡಿಯಲ್ಲಿ ತಮಗೆ ದರ್ಶನ ನೀಡಿ ಮರಣಾನಂತರದ ಜೀವನ, ಸೂಕ್ಷ್ಮಲೋಕಗಳ ವಾಸ್ತವತೆ, ಆತ್ಮದ ಅಮರತ್ವದ ಬಗ್ಗೆ ವಿವರಿಸಿದ್ರು ಅಂತ ಹೇಳ್ತಾರೆ. ಇದು ಪುಸ್ತಕದ ಅತ್ಯಂತ ಗಮನಸೆಳೆಯುವ ಭಾಗಗಳಲ್ಲಿ ಒಂದು.
ಖಂಡಿತ.
ಈ ಸೂಕ್ಷ್ಮ ಶರೀರದ ಪರಿಕಲ್ಪನೆ ಯೋಗ ತತ್ವಜ್ಞಾನದಲ್ಲಿ ಬಹಳ ಮುಖ್ಯ. ಇದರ ಪ್ರಕಾರ ನಮ್ಮ ಈ ಭೌತಿಕ ದೇಹದ ಆಚೆಗೂ ಸೂಕ್ಷ್ಮವಾದ ಶಕ್ತಿ ಶರೀರಗಳಿವೆ ಮತ್ತು ಪ್ರಜ್ಞೆ ದೇಹ ನಾಶವಾದ ಮೇಲೂ ಅಸ್ತಿತ್ವದಲ್ಲಿರುತ್ತೆ. ಶ್ರೀ ಯುಕ್ತೇಶ್ವರರ ಈ ಪುನರುತ್ಥಾನದ ಅನುಭವ ಇದೆಯಲ್ಲ, ಅದು ಓದುಗರಿಗೆ ಜೀವನ, ಮರಣ, ಬ್ರಹ್ಮಾಂಡದ ರಚನೆ, ಪ್ರಜ್ಞೆಯ ನಿರಂತರತೆ ಈ ಎಲ್ಲದರ ಬಗ್ಗೆ ಒಂದು ವಿಸ್ತಾರವಾದ ಬಹು ಆಯಾಮದ ದೃಷ್ಟಿಕೋನವನ್ನ ಕೊಡುತ್ತೆ. ಇದು ನಮ್ಮನ್ನು ಕೇವಲ ಭೂಮಿಯ ಮೇಲಿನ ಜೀವನಕ್ಕೆ ಸೀಮಿತಗೊಳಿಸದೆ ಅಸ್ತಿತ್ವದ ಒಂದು ದೊಡ್ಡ ಕ್ಯಾನ್ವಾಸನ್ನ ತೋರಿಸುತ್ತೆ.
ಇಷ್ಟೆಲ್ಲ ವಿಸ್ಮಯಕಾರಿ ಕಥೆಗಳು, ಆಳವಾದ ತತ್ವಗಳು, ವೈಯಕ್ತಿಕ ಅನುಭವಗಳ ನಂತರ ಈ Autobiography of a yogi ಪುಸ್ತಕದ ಒಟ್ಟಾರೆ ಸಾರಾಂಶ ಏನು? ಇದರ ಮೂಲಭೂತ ಸಂದೇಶವನ್ನ ಹೇಗೆ ಗ್ರಹಿಸಬಹುದು?
ಇದರ ತಿರುಳೇನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಇದು ಧರ್ಮಗಳ ಮೂಲಭೂತ ಏಕತೆಯನ್ನ ಸಾರುತ್ತೆ. ಎಲ್ಲಾ ಸತ್ಯವಾದ ಧಾರ್ಮಿಕ ಮಾರ್ಗಗಳು ಬೇರೆ ಬೇರೆ ಹೆಸರಿನಿಂದ ಕರೆದ್ರೂ ಒಂದೇ ಪರಮ ಸತ್ಯದ ಕಡೆಗೆ, ಅಂದ್ರೆ ದೇವರ ಅಥವಾ ಆತ್ಮದ ಸಾಕ್ಷಾತ್ಕಾರದ ಕಡೆಗೆ ನಮ್ಮನ್ನ ಕರ್ಕೊಂಡು ಹೋಗ್ತವೆ. ಹೊರಗಿನ ಆಚರಣೆಗಳಲ್ಲಿ ವ್ಯತ್ಯಾಸ ಇರಬಹುದು, ಆದರೆ ಒಳಗಿನ ಗುರಿ ಒಂದೇ.
ಸರಿ, ಎರಡನೇದಾಗಿ?
ಎರಡನೇದಾಗಿ, ಪ್ರತಿಯೊಬ್ಬ ಮನುಷ್ಯನಲ್ಲೂ ದೈವಿಕತೆಯ ಕಿಡಿ ಇದೆ. ಅದು ಸುಪ್ತವಾಗಿದೆ. ಅದನ್ನ ಜಾಗೃತಗೊಳಿಸುವ ಶಕ್ತಿ ನಮ್ಮೆಲ್ಲರಲ್ಲೂ ಇದೆ. ಇದಕ್ಕೆ ಬೇಕಾಗಿರೋದು ಪ್ರಾಮಾಣಿಕ ಪ್ರಯತ್ನ, ಶಿಸ್ತುಬದ್ಧ ಅಭ್ಯಾಸ ಮತ್ತೆ ಸರಿಯಾದ ಮಾರ್ಗದರ್ಶನ. ಕ್ರಿಯಾಯೋಗದಂತಹ ವೈಜ್ಞಾನಿಕ ಧ್ಯಾನ ತಂತ್ರಗಳು ಈ ಪ್ರಕ್ರಿಯೆಯನ್ನ ವೇಗಗೊಳಿಸೋಕೆ ಸಹಾಯ ಮಾಡ್ತವೆ. ಇದು ಕೇವಲ ಕೆಲವೇ ಆಯ್ದ ಮಹಾತ್ಮರಿಗೆ ಮಾತ್ರ ಸೀಮಿತವಾದುದಲ್ಲ. ಪ್ರತಿಯೊಬ್ಬರೂ ತಮ್ಮ ದೈವಿಕ ಸ್ವರೂಪವನ್ನು ಅನುಭವಿಸಲು ಸಾಧ್ಯವಿದೆ ಅನ್ನೋ ಭರವಸೆಯನ್ನ ಈ ಪುಸ್ತಕ ಕೊಡುತ್ತೆ.
ಭರವಸೆ. ಮೂರನೇದು?
ಮೂರನೇದಾಗಿ, ಆಧ್ಯಾತ್ಮಿಕತೆ ಅನ್ನೋದು ಕೇವಲ ಕುರುಡು ನಂಬಿಕೆ ಅಲ್ಲ, ಅದೊಂದು ಅನುಭವಾತ್ಮಕ ವಿಜ್ಞಾನ. ನಮ್ಮ ಅಂತರಂಗದ ಪ್ರಯೋಗಾಲಯದಲ್ಲಿ ನಾವು ಸತ್ಯವನ್ನ ನೇರವಾಗಿ ಅನುಭವಿಸಬಹುದು. ಈ ನೇರ ಅನುಭವ ಅಂದ್ರೆ ಇಂಟ್ಯೂಟಿವ್ ಎಕ್ಸ್ಪೀರಿಯನ್ಸ್, ಅದೇ ಧರ್ಮದ ನಿಜವಾದ ಅಡಿಪಾಯ. ಕೇವಲ ಪುಸ್ತಕದ ಜ್ಞಾನ ಅಥವಾ ತರ್ಕ ಅಲ್ಲ. ಒಟ್ಟಿನಲ್ಲಿ ಇದು ಏಕತೆ, ಸಾರ್ವತ್ರಿಕ ಪ್ರೀತಿ, ಆತ್ಮಶಿಸ್ತು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಆತ್ಮದ ನೇರ ಅನುಭವದ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುವ ಕೃತಿ.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಹಾಗಾದ್ರೆ ಈ ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಅಂಶಗಳನ್ನ ಒಮ್ಮೆ ನೆನಪಿಸ್ಕೊಳ್ಳೋಣ. ಮೊದಲನೇದಾಗಿ, ಸತ್ಯದ ಹುಡುಕಾಟದಲ್ಲಿ ಯೋಗಾನಂದರ ಬಾಲ್ಯದ ತೀವ್ರ ಹಂಬಲ ಮತ್ತು ಅವರ ಆಧ್ಯಾತ್ಮಿಕ ಪಯಣ, ಗುರುಶಿಷ್ಯ ಪರಂಪರೆಯ ಮಹತ್ವ ಮತ್ತೆ ಶ್ರೀ ಯುಕ್ತೇಶ್ವರರಂತಹ ಪರಿಪೂರ್ಣ ಗುರುಗಳ ಮಾರ್ಗದರ್ಶನದ ಪರಿವರ್ತನಾ ಶಕ್ತಿ, ಲಾಹಿರಿ ಮಹಾಶಯ್, ಬಾಬಾಜಿ, ಆನಂದಮಯಿಮಾ ಮುಂತಾದ ಅಸಾಮಾನ್ಯ ಸಂತರ ಜೀವನ ಕಥೆಗಳ ಮೂಲಕ ಮಾನವ ಚೇತನದ ಅಪರಿಮಿತ ಸಾಧ್ಯತೆಗಳ ಅನಾವರಣ.
ಆತ್ಮಸಾಕ್ಷಾತ್ಕಾರಕ್ಕಾಗಿ ಕ್ರಿಯಾಯೋಗ ಒಂದು ವೈಜ್ಞಾನಿಕ, ಪ್ರಾಯೋಗಿಕ ಮತ್ತು ವೇಗವಾದ ಮಾರ್ಗ ಅನ್ನೋ ಪ್ರತಿಪಾದನೆ. ಪಶ್ಚಿಮದಲ್ಲಿ ಯೋಗ ಮತ್ತು ಭಾರತೀಯ ಆಧ್ಯಾತ್ಮಿಕ ತತ್ವಗಳ ಸಂದೇಶವನ್ನು ಯಶಸ್ವಿಯಾಗಿ ಹರಡಿ ಪೂರ್ವ ಪಶ್ಚಿಮಗಳ ನಡುವೆ ಸೇತುವೆ ಕಟ್ಟಿದ್ದು. ವಿಜ್ಞಾನ ಮತ್ತು ಆಧ್ಯಾತ್ಮಿಕತೆಗಳು ಒಂದಕ್ಕೊಂದು ವಿರೋಧಿಗಳಲ್ಲ, ಅವು ಒಂದೇ ಸತ್ಯದ ಎರಡು ಮುಖಗಳು ಅನ್ನೋ ಸಮನ್ವಯ ದೃಷ್ಟಿ. ಪವಾಡಗಳ ಆಕರ್ಷಣೆಯನ್ನು ಮೀರಿ ಆತ್ಮಜ್ಞಾನ ಮತ್ತು ದೈವಿಕ ಅನುಭೂತಿಯೇ ನಿಜವಾದ ಗುರಿ ಅನ್ನೋ ಸ್ಪಷ್ಟ ಸಂದೇಶ. ಯೋಗಾನಂದ್ರು ಹೇಳಿದ ಒಂದು ಮಾತಿಲ್ಲಿ ನೆನಪಾಗ್ತಿದೆ: ಪರಿಸ್ಥಿತಿಗಿಂತ ಪ್ರಬಲವಾದದ್ದು ಸಂಕಲ್ಪ ಶಕ್ತಿ. ನಮ್ಮ ಹೊರಗಿನ ಪರಿಸ್ಥಿತಿಗಳು ಹೇಗೇ ಇರ್ಲಿ, ನಮ್ಮ ಒಳಗಿನ ಸಂಕಲ್ಪ ಮತ್ತು ಪ್ರಯತ್ನದಿಂದ ನಾವು ನಮ್ಮ ಅದೃಷ್ಟವನ್ನು ನಾವೇ ರೂಪಿಸ್ಕೊಳ್ಬಹುದು ಅನ್ನೋದು ಇದರ ಅರ್ಥ ಅಲ್ವಾ? Autobiography of a yogi ಕೇವಲ ಒಂದು ರೋಚಕ ಕಥೆ ಅಲ್ಲ, ಅದೊಂದು ಸ್ಫೂರ್ತಿಯ ಚಿಲುಮೆ. ನಮ್ಮ ದೈನಂದಿನ ಜಂಜಾಟಗಳ ಆಚೆ ನೋಡಿ ನಮ್ಮೊಳಗಿನ ಆಳವಾದ ಸತ್ಯವನ್ನ, ನಮ್ಮ ನಿಜವಾದ ಶಕ್ತಿಯನ್ನ ಅನ್ವೇಷಿಸೋಕೆ ಇದೊಂದು ಬಲವಾದ ಕರೆ ನೀಡುತ್ತೆ.
ಅತ್ಯುತ್ತಮವಾಗಿ ಹೇಳಿದ್ರಿ. ಈ ಚರ್ಚೆಯನ್ನು ಮುಗಿಸೋ ಮುಂಚೆ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಇಲ್ಲಿದೆ. ಇವತ್ತಿನ ಈ ಮಾಹಿತಿ ಸ್ಫೋಟದ ಯುಗದಲ್ಲಿ ಎಲ್ಲವೂ ಹೊರಗಿನ ಪ್ರಪಂಚದ ಕಡೆಗೆ ನಮ್ಮ ಗಮನ ಸೆಳೆಯುತ್ತಿರುವಾಗ ಯೋಗಾನಂದರು ವಿವರಿಸುವಂತಹ ಆಂತರಿಕ ಅನುಭವ, ಆತ್ಮಶೋಧನೆ, ಇದಕ್ಕೆ ನಿಜವಾಗಿಯೂ ಸ್ಥಾನ ಇದೆಯಾ? ಸಾವಿರಾರು ವರ್ಷ ಹಳೆದಾದ ಯೋಗದಂತಹ ಜ್ಞಾನ ನಮ್ಮ ಈ ಆಧುನಿಕ ಜೀವನದ ಸವಾಲುಗಳನ್ನು ಎದುರಿಸೋಕೆ, ಒಂದು ಅರ್ಥಪೂರ್ಣವಾದ ಬದುಕನ್ನು ನಡೆಸೋಕೆ ಹೇಗೆ ಸಹಾಯ ಮಾಡಬಹುದು? ಬಹುಶಃ ಈ ಪ್ರಶ್ನೆಗಳೊಂದಿಗೆ ಈ ಪುಸ್ತಕದ ಜಗತ್ತನ್ನು ಇನ್ನಷ್ಟು ಆಳವಾಗಿ ಪ್ರವೇಶಿಸೋಕೆ ಪ್ರೇರಣೆ ಸಿಗ್ಬೋದು ಅಂತ ಅನ್ಸುತ್ತೆ.